ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ನಾ ನುಡಿಯುವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ. ನಾ ನಡೆವ ಮೊದಲೇನೆ ಎಳೆಯುತ್ತಿದೆ ದಾರಿ ಇದು ನಿನ್ನಡೆಗೆ. ನಾ ಅರಿಯುವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ. ಒಂದು ಬಾರಿ ಹೇಳು ಮೆಲ್ಲಗೆ, ಯಾರು ಯಾರು ನೀ ನನಗೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ತಿಳಿಸದೆ ನನಗೆ ಹುಡುಕಿವೆ ನಿನ್ನ ನನ್ನೆಯ ಕಣ್ಣು. ಸಿಹಿ ಸಂಕಟ ಸಾಕಾಗಿದೆ ಮುಂದೇನು. ಕಲಿತಿದೆ ಮನವು ಕುಣಿಯುವುದನ್ನು ಕಂಡರೆ ನೀನು. ನಾನು ನನ್ನ ಪಾಡಿಗಿರಲು ಯಾಕೆ ಕಂಡೆ ನೀ ನನಗೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳ ನಗೆ. ಕನವರಿಕೆಯಲಿ ನಿನ್ನಯ ಹೆಸರ ಕರೆಯಿತ ಹೃದಯ. ನನಗೇತಕ್ಕೆ ನನ್ನ ಮೇಲೆಯೇ ಈ ಸಂಶಯ. ಬರೀ ಕನಸಿನಲ್ಲೇ ಆಗುವ ಏಕೆ ನನ್ನಯ ಇನಿಯ. ಏಳು ಒಮ್ಮೆ ಹೇಳು ಇದುವೇ ಪ್ರೀತಿ ಎಂದು ನೀ ನನಗೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ನಾ ನುಡಿಯುವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ. ನಾ ನಡೆಯುವ ಮೊದಲೇನೆ ಎಳೆಯುತ್ತಿದೆ ದಾರಿ ಇದು ನಿನ್ನಡೆಗೆ. ನಾ ಅರಿಯುವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ. ಒಂದು ಬಾರಿ ಹೇಳು ಮೆಲ್ಲಗೆ, ಯಾರು ಯಾರು ನೀ ನನಗೆ. Thank you so much friends. ಈ ಮೂವಿ ಬಂದು ಮನಸಾರೆ ಫ್ರೆಂಡ್ಸ್, ಓಕೆನಾ? ಗಾಯಕಿಯವರು ಹಾಡಿದಂಥ ಶ್ರೇಯಾ ಘೋಷಾಲ್ ಅವರು ತುಂಬ ತುಂಬ ಚೆನ್ನಾಗಿ ವಾಯ್ಸ್ ಕೊಟ್ಟು ಹಾಡಿದ್ದಾರೆ ಫ್ರೆಂಡ್ಸ್. ಮ್ಯೂಸಿಕ್ ಅವರು ಮನೋಮೂರ್ತಿಯವರು ಆಗಿದ್ದಾರೆ ಇದರಲ್ಲಿ ಫ್ರೆಂಡ್ಸ್. ಯಾರೆಲ್ಲ ಮನಸಾರೆ ಮೂವಿ ನೋಡಿಲ್ಲ ಫ್ರೆಂಡ್ಸ್, ನೋಡಿ ಸ್ವಲ್ಪ. ಈ ಮೂವಿ ಏನಪ್ಪ ಅಂದರೆ ಲವ್ ಸ್ಟೋರಿ ಇದೆ. ಮನೋ ಮನೋವೈದ್ಯತೆಯೂ ಇರುತ್ತೆ ಈ ಮೂವಿಲಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ನೋಡಿದ್ದೀನಿ ಈ ಮೂವಿನ, ತುಂಬ ತುಂಬ ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ಲ ನೋಡಿ, ತುಂಬ ಲವ್ ಸ್ಟೋರಿ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾರು ಆಡ್ಕೋಬೇಡಿ, ಯಾಕೆಂದರೆ ನಾನು ಅಷ್ಟು ವಾಯ್ಸ್ ಕೊಟ್ಟು ಚೆನ್ನಾಗಿ ಆಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಯಾರು ಹುಟ್ಟಿನಿಂದ ಕಲಿತು ಬಂದಿರೋದಿಲ್ಲ ಫ್ರೆಂಡ್ಸ್, ಯಾರು ಆಡ್ಕೋಬೇಡಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫುಲ್ಲು ಸಾಂಗ್ ಕೇಳಿ, ನನ್ನ ಸಾಂಗ್ ಕೇಳಿ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಓಕೆನಾ? ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಯಾರು ಆಡ್ಕೋಬೇಡಿ ಅಂತ ಹೇಳ್ತೀನಿ. ಮತ್ತು ಶ್ರೇಯಾ ಘೋಷಾಲ್ ಅವರು ಎಷ್ಟು ಸಾಂಗ್ ಆಡಿದ್ದಾರೆ, ಓಕೆನಾ, ಎಷ್ಟು ಮೂವಿಲಿ ಆಡಿದ್ದಾರೆ, ತುಂಬ ತುಂಬ ಚೆನ್ನಾಗಿ ಆಡಿದ್ದಾರೆ. ಶ್ರೇಯಾ ಘೋಷಾಲ್ ಅಂದರೆ ನಮಗೂ ತುಂಬ ಇಷ್ಟ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಮುಗಿತೀನಿ ಫ್ರೆಂಡ್.